ಅವ್ರ ಮನೆಗೆ ಬಂದು ಧನ್ಯವಾದ ಹೇಳಿದ್ರು ಮುಖ್ಯಮಂತ್ರಿಗಳಿಗೆ. SIT ರಚನೆ ಮಾಡಿದ್ದೀರಾ, ಇದರಿಂದ ಸತ್ಯಾಸತ್ಯತೆ ಆಚೆ ಬರ್ತದೆ, ದಯಮಾಡಿ ಈ ತನಿಖೆನ ಮಾಡಿ ನೀವು ಶೀಘ್ರವಾಗಿ ಅದನ್ನ ಬಹಿರಂಗಪಡಿಸಿ ಅಂತ ಹೇಳಿ ಹೇಳ್ಬಿಟ್ಟು ಹೋದ್ರು ನಮ್ಮ ಮುಂದೆನೆ. ಅವರೇ ಒಪ್ಕೊಳ್ಳೋದು, ಅವ್ರ ಸೋದರ ಇರ್ಬೋದು, ಅವ್ರು ಬಂದಿದ್ದವರು, ನಾನಿದ್ದೇ ಅವತ್ತಲ್ಲಿ. ಅವ್ರ CCTV Hegde, ಧರ್ಮಾಧಿಕಾರಿ ಹೆಗಡೆ ಅವರ ಸೋದರ ಇರ್ಬೋದು ಅವರು. ಆ CCTV ತೆಗ್ಸಿ ನೋಡಿ ಮುಖ್ಯಮಂತ್ರಿಗಳ ಮನೆಗೆ ಬಂದವರು ಸ್ವಾಗತ ಬಯಸಿದ್ದಾರೆ. ಯಾರು ಬಂದಿದ್ರು ಅಂತ ನೋಡಿ ನಾವೆಲ್ಲ ಹೋದಾಗ ಆ ಡೇಟ್ ಸಮೇತ ಕೊಡ್ತೀವಿ.
ಓಕೆ,
ಇವ್ರಿಗೆ ಯಾಕೆ ಬಂದೈತೆ ಗೊತ್ತಿಲ್ಲಪ್ಪ ನಮ್ಗೆ. ಇವ್ರು ಇದ್ರೂ ರಾಜಕೀಯ ಮಾಡಕ್ ಹೊರಟವ್ರೆ. SIT ತನಿಖೆ ನಡಿಬೇಕಾದ್ರೆ ಇವ್ರು ಯಾರು ಗುಂಪು ಕಟ್ಕೊಂಡಲ್ಲಿ ಹೋಗ್ಲಿಕ್ಕೆ ಅಲ್ಲ ರೀ.
ರಾಜಕೀಯನ ಬಿಡ್ರಿ ಇನ್ನೆಂತ ನಿಮ್ದು.
SIT ಅಧ್ಯಕ್ಷ,
ಬರೀ
ಸತ್ಯ.
SIT ಮಾಡ್ಕೊಂಡ್ಬರೋದ್ರೆ ಈಗ ಬೇಡ ಅಂತವ್ರಿಗೆ
SIT ತನಿಖೆ ಮಾಡ್ಬೇಕಾದ್ರೆ ಇವ್ರು ಗುಂಪು ಕಟ್ಕೊಂಡು ಯಾಕೆ ಹೋಯ್ತಾರೆ ಅಲ್ಲಿಗೆ? ಇವ್ರ ಮೇಲೆ ಕ್ರಮ ತಗೋಬೇಕು, ಇವ್ರ ಮೇಲೆ ಕ್ರಮ ತಗೋಬೇಕು. ಇವರು ಗುಂಪು ಕಟ್ಕೊಂಡು ಏನೋ ಕಾಂಗ್ರೆಸ್ನವರು ವಿರೋಧಿಗಳು, ನಾವೆಲ್ಲ ಅವ್ರ ಪರ ಇದ್ದೀವಿ ಅಂತಕ್ಕಂಥದ್ದು ಇದು ಒಳ್ಳೆ ಬೆಳವಣಿಗೆ ಅಲ್ಲ
ಆಯ್ತು ಹೇಳಪ್ಪ, ಕ್ರಮ ಮಾಡೋದು.
ನೋಡಿ,
ಅಧ್ಯಕ್ಷ. ತನಿಖೆ ನಡೀತಾ ಇದೆ, ಸತ್ಯಾಸತ್ಯತೆ ಆಚೆ ಬರ್ತದೆ.
ಕಳಂಕ ಅರಿಬೇಕು ಅಂದ್ರೆ ಇದು SIT ತನಿಖೆಯಲ್ಲಿ ನಿಸ್ಪೃಹತ್ವವಾದ ತನಿಖೆ ಆಗಬೇಕು.
ಇವ್ರು ಯಾಕೆ ಹೋಗ್ಬೇಕು ಅಲ್ಲಿಗೆ ಗುಂಪು ಕಟ್ಕೊಂಡು? ನಾವೇನೋ ವಿಲನ್ಗಳು, ಇವರೇ ಹೀರೋಗಳು ಅಂತ ಹೋಯ್ತಾರೆ ಎಲ್ಲ ಗುಂಪು ಕಟ್ಕೊಂಡು.
ಅದು ಪವಿತ್ರವಾದ ಸ್ಥಳ ಅಂತ ಎಲ್ಲರಿಗೂ ಗೊತ್ತು. ಅದು ಕಳಂಕ ತಂದಿದ್ದಾರೆ.
ಬರೀ ನಿಮ್ ರಾಜಕೀಯ ಎಲ್ಲ ಬರೀ ಧರ್ಮದ ಆಧಾರದ ಮೇಲೆ
ಆ ಕಳಂಕ ಅರಿಬೇಕಾದ್ರೆ ಈಗ ಮಾಡಿರೋದು
ಹೆಣ್ಮಕ್ಳ ಮಾನ
ರಾಜಕಾರಣ
ಕರೆಕ್ಟ್ ಇದೆ.
ಹರಾಜಾಗಿದೆ ಅಂತ ಹೇಳಿ ಟಿವಿಲಿ
ಮಾಡ್ತಕ್ಕಂಥದ್ದು.
ಒಂದ್ 15 ದಿನ
ಹೇಳಿದ್ದಾರೆ.
ಅಧ್ಯಕ್ಷ,
ಸುಮ್ನಿರಿ ನೀವು,
ಅದನ್ನ ಸತ್ಯ
ನಾನು ಒತ್ತಾಯ ಮಾಡ್ತೀನಿ, ಈ
ಒಂದ್ 15 ದಿನ
ಇದೆಯಾ ಇಲ್ವಾ ಅಂತ
ತನಿಖೆ ಸಂದರ್ಭದಲ್ಲಿ
ಸುಮ್ನಿರಿ. ಬಿಜೆಪಿ
ತನಿಖೆ ಮಾಡಿದ್ರೆ ತಪ್ಪೇನು?
ಯಾರು ಹೋಗಿದ್ದಾರೆ ಅವ್ರ ಮೇಲೆ ಸೂಕ್ತ ರೀತಿ ಕ್ರಮ ತಗೋಬೇಕು.
ಮಾಡ್ತಾ ಇರೋದು ಒಂದ್ 15 ದಿನ ಸುಮ್ಕಿರಿ ನೀವು,
ಗೃಹ ಇಲಾಖೆಯವರು, ಗೃಹ ಮಂತ್ರಿಗಳು
ಓಕೆ, ಸಚಿವರು
15 ದಿನ ಸುಮ್ಕಿರಕ್ಕಾಗಲ್ವಾ?
ಕ್ರಮ ತಗೋಬೇಕು.
ಸಚಿವರೇ
ಇಷ್ಟೇ ಸುಮ್ಕಿದ್ದೀರಿ,
ಇವ್ರಿಗೆ ಯಾರು ಅಧಿಕಾರ ಕೊಟ್ಟವ್ರು ಹೋಗಕ್ಕೆ?
ಮಾತಾಡಕ್ ಅವಕಾಶ ಕೊಟ್ಟಿದ್ದಾರೆ, ನಮಗೂ ಕೊಡ್ಬೇಕು ನೀವು.
ಈಗಲೇ ಇಟ್ಬಿಟ್ರಲ್ಲ ಯಾಕೆ?
ತನಿಖೆ ನಡೀತಾ ಇದೆ ಅಲ್ಲಿ.
ಒಂದ್ 15 ದಿನ ಸುಮ್ಕಿರ್ರಿ,
ತನಿಖೆ ಆಚೆ ಬಂದ್ಮೇಲೆ ಯಾರು ತಪ್ಪಿದ್ರೆ ಅವ್ರಿಗೆ ಶಿಕ್ಷೆ ಆಗ್ಬೇಕು.
ಇದೇ ಸರ್ಕಾರ
ಯಾರು ಅಂತ ಗೊತ್ತಾಗುತ್ತೆ ಬಿಡ್ರಿ.
ಇದೇ ಸರ್ಕಾರ ಸಿಬಿಐಗೆ
15 ದಿವಸ
ಸುಮ್ಮನೆ ರಾಜಕೀಯ, ಅಲ್ಲೂ ರಾಜಕೀಯ ಮಾಡಕ್ ಹೋಗ್ತೀರ
ಎನ್ಕ್ವೈರಿ ಕೊಡ್ತು.
ರಾಜಕೀಯ ಮಾಡಕ್
ಸಿಬಿಐ,
ನೀವು.
ಹೋಗ್ತೀರಾ ಅಲ್ಲಿ ನೀವು.
ಸಿಒಡಿ ಎಲ್ಲ ಮಾಡಿದ್ರು ಕೂಡ ಇವತ್ತು
ಯಾಕೆ ಹೋಗಿದ್ರಿ ನೀವು? ತನಿಖೆ ನಡೆಯೋ ಸಂದರ್ಭದಲ್ಲಿ ನಿಮ್ಗೆ
ಹಿಂದುತ್ವ ಹಿಂದೂಗಳು ಹಿಂದೂಗಳು
ಅವಶ್ಯಕತೆ ಇತ್ತ?
ಯಾರು ಅಧಿಕಾರ ಕೊಟ್ಟವ್ರು ಹೋಗಕ್ಕೆ?
ಅಂತ ನಾವೇನ್ ಇನ್ನೇನ್ ಇದರಿಂದ ಬಂದಿದ್ವಾ ನಾವು?
ಯಾಕೆ ಹೋಗಿದ್ರಿ ನೀವು?
ಅವರೇ
ತಡೀರಿ, ನೀವೇ ಮಾಡಿದ್ದು ಸಿಒಡಿ,
ತನಿಖೆ
ಆಯ್ತು ಹೇಳಿದ್ರಲ್ಲ,
ನೀವೇ ಸಿಒಡಿ ಮಾಡ್ತೀರಿ, ನೀವೇ ಸಿಬಿಐ ಮಾಡ್ತೀರಿ,
ಅಧ್ಯಕ್ಷ, ತನಿಖೆಯ ದಿಕ್ಕನ್ನ ತಪ್ಪಿಸ್ತಾ ಇದ್ದಾರೆ. ಅವ್ರ ಮೇಲೆ ಕ್ರಮ ತಗೋಬೇಕು.
ಆಯ್ತು
ಯಾರು ಹೋಗಿದ್ರು
ಸಿಒಡಿ,
ಹೇಳಿದ್ದೀರಿ, ಒಮ್ಮೆ
ಅವ್ರ ಮೇಲೆ ಕ್ರಮ ತಗೋಬೇಕು.
ಸಿಬಿಐ ಎಲ್ಲ ಮಾಡ್ತೀರಿ, ಮತ್ತೆ ಮಾಡ್ತೀರಿ.
ಶರತ್ ಅಧ್ಯಕ್ಷ, ಇಡೀ ರಾಜ್ಯದ ಜನರ ದಿಕ್ಕು ತಪ್ಪಿಸ್ತಾ ಇರೋದು ಬಿಜೆಪಿ ಅವರು.
ತನಿಖೆ ದಿಕ್ಕನ್ನು ತಪ್ಪಿಸ್ತಾವ್ರ ಅವರು.
ಯಾರನ್ನ ಹರಾಜಾಗ್ ಕೊಟ್ಟಿದ್ದೀರಿ?
ನೀವ್ಯಾರು ಹೋಗಕ್ಕೆ?
ರೇ ಸ್ವಾಮಿ,
SIT ತನಿಖೆ
ಯಾರನ್ನ ಹರಾಜಾಗ್ ಕೊಟ್ಟಿದ್ದೀರಾ?
ಒಂದ
ಮಾಡ್ಬೇಕಾದ್ರೆ
ಧರ್ಮಸ್ಥಳದ
15 ದಿವಸ
ನೀವು
ರಾಜಕೀಯ
ಯಾರಿದ್ರ ಹರಾಜು
ತನಿಖೆ
ಸುಮ್ಕಿರಿ,
ಮಾಡಿದ್ದೀರಾ?
ಮಾಡ್ಕೊಂಡವ್ರೆ.
ತಪ್ಪು ಮಾಡಿದ್ರೆ ಸರ್ಕಾರ ಕ್ಷಮೆ
ಮಾಡ್ಕೊಂಡು
ಕಟ್ಕೊಂಡು ಮಾತಾಡೋದಕ್ಕೆ ಅವಕಾಶ
ಕೇಳುತ್ತೆ.
ದೊಡ್ಡ
ಆಯ್ತು ಸರಿ,
ಕೊಡಿ.
ಹೀರೋಗಳ ತರ ಹೋಗ್ಬಿಡ್ತೀರಲ್ಲ ನೀವು.
ನೀವೇ ಸಿಒಡಿ ಮಾಡಿದ್ದು, ನೀವೇ
15 ದಿವಸ ಸುಮ್ಕಿರ್ರಿ.
ನಾಚಿಕೆ ಆಗ್ಬೇಕು ನಿಮ್ಗೆ.
ಸಿಬಿಐ ಮಾಡಿದ್ದು, ಸಿಒಡಿ, ಸಿಬಿಐ,
ಬರೀ ಇದೇ ರಾಜಕೀಯ ನಿಮ್ದು, ಯಾವ ಅಭಿವೃದ್ಧಿ ಇಲ್ಲ,
ಬರೇ ರಾಜಕೀಯ ಮಾಡಿ
SIT ನಿಮ್ಮದೇ.
ಏನಿಲ್ಲ, ಬರೀ
ಮಾಡಿ ಸಾಯ್ತೀರ ಎಲ್ಲರೂ.
ಆಯ್ತು,
ಧರ್ಮಾಧಾರಿತ ರಾಜಕೀಯ.
ನೋಡಿ, ನೀವು ಇದನ್ನ
ಮಾನ್ಯ ಮಂತ್ರಿಗಳ ಉತ್ತರ ಕೊಡಿ,
ಯಾರು ನಿಮ್ಗೆ ಅಧಿಕಾರ ಕೊಟ್ಟವ್ರು ಹೋಗಲ್ಗೆ?
ಗಂಭೀರವಾಗಿ ತಗೊಂಡಿಲ್ಲ, ನೀವು ಇದನ್ನ ಗಂಭೀರವಾಗಿ ತಗೊಂಡಿಲ್ಲ.
ಉಪಮುಖ್ಯಮಂತ್ರಿ.
ಏನ್ ಗಂಭೀರ
ಆಯ್ತು, ನೆಕ್ಸ್ಟ್
ನೋಡ್ರಿ ಸ್ವಾಮಿ,
ತಗೊಂಡೋಗ್ಬೇಕಲ್ಲ,
ಗಂಭೀರವಾಗಿ ತಗೋಬೇಕು ಸರ್ಕಾರ.
ರೇ
ನಿಮ್ಮ ಹತ್ರ ಕೇಳ್ಬೇಕಾಗಿಲ್ಲ.
ನೀವೆಲ್ಲ ಕುಣಿಯಕ್ಕಾಗೋದಿಲ್ಲ
ರೇ ಇಷ್ಟೇ ದಿವಸ ತಡ್ಕೊಂಡಿದ್ರಿ, ಇನ್ನೊಂದು 15 ದಿವಸ 20 ದಿವಸ ಸುಮ್ಕಿರ್ರಿ, ಎಲ್ಲಾ ಸತ್ಯ ಸತ್ಯತೆ ಬರುತ್ತೆ.
ಮಾನ್ಯ ಅಧ್ಯಕ್ಷರೇ.
ಒಂದ್ 20 ದಿವಸ ತಡ್ರಿ, ಎಲ್ಲಾ ಸತ್ಯ ಬಯಲಾಗುತ್ತೆ, ಧರ್ಮಸ್ಥಳ ಪವಿತ್ರವಾಗುತ್ತೆ.
ಶಿವಲಿಂಗ ಅವ್ರು, ಶಿವಲಿಂಗ ಅವ್ರೆ, ಬಸಂತಪ್ಪ,
ಸುಮ್ನಿರ್ರಿ ಸ್ವಲ್ಪ, ಯಾಕಿದ್ರಲ್ಲಿ ರಾಜಕೀಯ ಮಾಡಕ್ ಹೋಗ್ತೀರಾ?
ಆಯ್ತು, ಶಿವಲಿಂಗ ಅವ್ರು ಕೂತ್ಕೊಳ್ಳಿ.
ಸುಮ್ಕಿರ್ರಿ.
ಬಾಲಕೃಷ್ಣ ಅವರೇ, ಬಾಲಕೃಷ್ಣ ಮಾತಾಡಿ ಕೂತ್ಕೊಳ್ಳಿ ಈಗ.
ಅಧ್ಯಕ್ಷರೇ.
ಬಾಲಕೃಷ್ಣ.